ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಹನೂರು ಗ್ರಾಮಗಳ ಅಭಿವೃದ್ಧಿ ಶಕ್ತಿ ಕೇಂದ್ರ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯಗಳಿದ್ದು, ಇಂತಹ ಶಕ್ತಿಯ ಕೇಂದ್ರದ ನೂತನ ಕಟ್ಟಡ ಲೋಕಾರ್ಪಣೆಗೊಳ್ಳುತ್ತಿದ್ದು, ಸಾರ್ವಜನಿಕರಿಗೆ ಸಮರ್ಪಕ ಸೇವೆ ದೊರೆಯುವಂತೆ ಆಗಲಿ ಎಂದು ಶಾಸಕರಾದ ಎಂಆರ್ ಮಂಜುನಾಥ್ ಅವರು ತಿಳಿಸಿದರು. ಹನೂರು ಕ್ಷೇತ್ರ ವ್ಯಾಪ್ತಿಯ ಪಾಳ್ಯ ಗ್ರಾಮದಲ್ಲಿ ನಿರ್ಮಾಣಗೊಂಡಿರುವ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿ ವೇದಿಕೆಯ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಎಲ್ಲಾನು ಇದಾವೆ. ಇನ್ನೂ ಮುಖ್ಯ ರಸ್ತೆಗಳು ಅಭಿವೃದ್ಧಿ ಆಗಬೇಕು, ಎಲ್ಲಾನು ಇದೆ, ಒಟ್ಟಾರೆ ಇದೆ. ಇದಕ್ಕೆಲ್ಲಾನು ಇಷ್ಟು ಮೊತ್ತ ಬೇಕು. ಎಷ್ಟು ಒಂದು ಎಂಟೂವರೆ ಕೋಟಿ ಎಷ್ಟು ಅನುದಾನ ಬಂದ್ರೆ ಪಾಳ್ಯಕ್ಕೆ ಒಂದು ರೂಪ ಬರುತ್ತೆ. ಬಹುಶಃ ಅದು ಆದಷ್ಟು ಹಂತ ಹಂತವಾಗಿ ಈ ಗ್ರಾಮಕ್ಕೆ ಇನ್ನೇನೆಲ್ಲ ಅವಶ್ಯಕತೆ ಇದೆ ಅದನ್ನೆಲ್ಲ ಮಾಡಲಿಕ್ಕೆ ನಾನು ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ. ಇವತ್ತೇನು ನನಗೆ ಒಂದು ಅವಕಾಶ ಕೊಟ್ಟಿದ್ದೀರಾ, ಆ ನಿಮ್ಮ ಋಣ ತೀರಿಸ್ಲಿಕ್ಕೆ ಕೆಲಸ ನಾನು ಮೊದಲು ಸಹ ಹೇಳಿದ್ದೇನೆ ನಿಮಗೆ, ಕೆಲಸ ಮಾಡಿದ್ರೆ ಮಾತ್ರ ಇಟ್ಕೊಳ್ಳಿ ಅಂತ. ಬಹುಶಃ ಅದನ್ನ ಅವಧಿ ಮುಗಿಯುವಷ್ಟರಲ್ಲಿ ನಿಮ್ಮ ನಿಮಗೆ ಲೆಕ್ಕ ಗೊತ್ತಾಗುತ್ತೆ. ಆ ಲೆಕ್ಕ ನೋಡ್ಕೊಂಡು ನೀವು ತೀರ್ಮಾನ ನಿಮಗೆ ಸೇರಿದ್ದು. ಜಗದೀಶ್ ನಾಯಕ್ ಹೇಳಿದಾಗ ಈಗ ಇನ್ನ ಕೆಲವೆಲ್ಲ
ಆ ಮಾತ್ರ ಗ್ಯಾಪ್ ಇದ್ದು ಸಾಕು, ಕೆಲಸ ಆಯ್ತಾ ಇರ್ಲಿ ಅಷ್ಟೇ.
ಎಲ್ಲ ಗ್ಯಾಪ್ ಇದ್ರೆ ಸಾಕೋದು.
ಹಾ ಹಾ ಹಾ.
ಜ್ಞಾಪಕ ಐತೆ. ನಾನು ಪ್ರಾಮಾಣಿಕವಾದ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಅದೇ ರೀತಿ ಈಗ ಕಟ್ಟಡಕ್ಕೆ ಬಹುಶಃ ಮತ್ತೆ ಇನ್ನೊಂದು ಫ್ಲೋರ್ ಬೇಕು. ಆಕ್ಚುಲಿ ಒಂದು ಸಭೆ ನಡೆಸಲಿಕ್ಕೆ ಬಹಳ ಚಿಕ್ಕದಾಯ್ತು ಹಾಲು.
ಹೌದು.
ಈಗ ಮೇಲೆ ಒಂದು ಕ
ಅಲ್ಲಿ ಲೈಬ್ರರಿ ಗ್ರಂಥಾಲಯ ಮಾಡುವ, ಅಲ್ಲಿ ಮಾಡ್ಬೋದು. ಏನು ಮಾಡಿಕೊಟ್ರೆ ಗ್ರಂಥಾಲಯ ಮಾಡ್ಬೋದು ಇಲ್ಲಿ.
ಇಲ್ಲ, ಅದು ಗ್ರಂಥಾಲಯ ನೋಡುವ, ಅದು ಬೇರೆ ತರ ನೀಟಾಗಿ ಚೆನ್ನಾಗಿ ಬರಬೇಕು ಅಂತ ನನ್ನ ಮನಸ್ಸಲ್ಲಿದೆ.
ಮೇಲೊಂದು ಬಿಲ್ಡಿಂಗ್
ಅದನ್ನು ಮಾಡೋ, ಅದಕ್ಕೆ ಯಾವ್ದು ಬೇರೆ ಜಾಗ ಇದೆಯಾ?
ಮಾಡ್ಬೋದು.
ಬಸ್ ಸ್ಟ್ಯಾಂಡಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇದೆ.
ಜಾಗ.
ಸರಿ, ಮತ್ತೆ ಅದನ್ನ ನಾವು ಅಂದಾಜು ವೆಚ್ಚ ಆಗುತ್ತೆ, ಒಂದು ಕ್ರಿಯೋಜನೆ ರೆಡಿ ಮಾಡಿ ಅದನ್ನ ಮಾಡಿ ಯಾವ್ದಾದ್ರು ಒಂದು ವಿಶೇಷ ಅನುದಾನ ಅಥವಾ ಯಾವ್ದು ಫಂಡಲ್ಲಿ ಕೊಡಕ್ ಸಾಧ್ಯನೋ ಅಥವಾ ಇಲ್ಲಿ ಪಂಚಾಯತಿಂದ ಎಷ್ಟು ಕೊಡಕ್ಕಾಗುತ್ತೋ ಕೊಡಿ. ಇನ್ನು ಉಳಿದದ್ದು ನಾವು ಬೇರೆ ಯಾವ ಮೂಲದಿಂದ ತಂದು ಇನ್ನೊಂದು ಆರು ತಿಂಗಳೊಳಗಡೆ ಇದು ರೆಡಿ ಆಗ್ಬೇಕು. ಅದನ್ನು ಮಾಡಿಸಿ ಅದು, ಯಾಕೆಂದ್ರೆ ಸಭೆ ನಡೀತಕ್ಕಂಥ ಜಾಗ ವಿಶಾಲವಾಗಿರ್ಬೇಕು, ಅದು ಆಗ್ಬೇಕು. ಜೊತೆಗೆ ಅಲ್ಲಿ ಮೇಲೆ ಏನೇ ಒಂದು ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ಒಂದು ಕ್ರಿಯೋಜನೆ ಮಾಡ್ಲಿಕ್ಕೆಲ್ಲ ಬೇಕು. ಅದನ್ನ ಇಮಿಡಿಯೇಟ್ ಮಾಡಿ ಅದನ್ನ ಆದಷ್ಟು ನಾವು ಅದಕ್ಕೆ ಒತ್ತು ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ. ಇನ್ ಬೇರೆ ಇನ್ನ ಸಾಕಷ್ಟು ಬೇರೆ ಸಾರ್ವಜನಿಕ ಇನ್ನ ಇನ್ನೆಲ್ಲ ಬೇರೆ ಬೇರೆ ವಿಷಯಗಳಿದಾವೆ, ಸಾಕಷ್ಟು ಸಮಸ್ಯೆಗಳು. ಅವನ್ನೆಲ್ಲನೂ ಹಂತ ಹಂತವಾಗಿ ನಾವು ಅದನ್ನ ನಾನು ಮಾಡ್ಲಿಕ್ಕೆ ತಯಾರಿದ್ದೇನೆ. ಗ್ರಾಮದಲ್ಲಿ ಸಾಕಷ್ಟು ದೇವಸ್ಥಾನಗಳು ಇನ್ನೂ ಉದ್ಘಾಟನೆ ಆಗೋಗಿದ್ದಾವೆ, ಅವು ಸಹ ಆಗ್ಲಿ, ಬೇಗ ಉದ್ಘಾಟನೆ ಆಗ್ಲಿ. ನೀವೆಲ್ಲ ಬಹಳ ಭಕ್ತಿ ಪೂರ್ವಕ ಇರ್ತಕ್ಕಂಥ ಈ ಗ್ರಾಮ, ಅದೇ ಹೇಳಿದ್ನಲ್ಲ, ಮೂವತ್ತು ದೇವಸ್ಥಾನಗಳಿದಾವೆ ಇಲ್ಲಿ. ಬಹುಶಃ ತಾಲೂಕಲ್ಲೇ ಅತಿ ಹೆಚ್ಚು ಜ ದೇವಸ್ಥಾನ ಇರೋದು ಅನ್ಸುತ್ತೆ.
ಆ ಮೂವತ್ತೆಲ್ಲ ಮುಗಿದ ಗೋಪಾಲ ಸ್ವಾಮಿ ಮುಗ್ದಿಲ್ಲ, ಅದ್ ನೋಡೋಣ ಹೋಗಿ.
ಆಯ್ತಣ್ಣ,
ಮೂವತ್ತೆಲ್ಲ ಮುಗ್ದು ಹೋಗೋಣ.
ಗೋಪಾಲಸ್ವಾಮಿ ಕಣ, ಗೋಪಾಲಸ್ವಾಮಿ.
ಗೋಪಾಲ ಸ್ವಾಮಿ ಒಂದು ಆಗಿಲ್ಲ ಅಣ್ಣ, ನೋಡ್ಬೇಕಣ್ಣ ನೀನು.
ಹಾ.
ಆಯ್ತು. ರಸ್ತೆಗಳ ಅಭಿವೃದ್ಧಿ ಆಗಬೇಕು, ಮತ್ತೆ ಇಲ್ಲ ಇಲ್ಲಿ. ಪಿ ಡಿ ಒ ಸಾಹೇಬ್ರೆ, ತಾವು ಅಷ್ಟೇ ಒಂದ್ಸಾರಿ ನೀವು ಮತ್ತೆ ಇ ಅವರು ಇನ್ಸ್ಪೆಕ್ಷನ್ ಮಾಡಿ ನನಗೆ ಏನ್ ಆಗ್ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ. ಈಗ ಸದಸ್ಯರುಗಳಿದ್ದಾರೆ, ಈಗ ಹದಿನೈದು ಹಣಕಾಸು ಬರೀ ಸುಮ್ಮನೆ ಏನೋ ಒಂದಷ್ಟು ಅದು ಸರಿ ಇಲ್ಲ, ನಾನು ನಾನು ಒಪ್ಪಲ್ಲ. ನನ್ನ ಸದಸ್ಯರಲ್ಲೂ ಮನವಿ ಮಾಡೋದಿಷ್ಟೇ, ಕ್ಲೀನಾಗಿ ಸ್ವಚ್ಛತೆ ಬೇಕು. ನಿಜವಾಗ್ಲೂ ನನ್ನ ಗಲ್ಲಿಗಳು ನೋಡ್ತಿದ್ರೆ ಬಹಳ ಒಂದು ವಿಪರ್ಯಾಸ ಅನ್ಸುತ್ತೆ. ನಾನಿಲ್ಲಿ ಸಾರ್ವಜನಿಕವಾಗಿ ಹೇಳಬಾರ್ದು, ಬಟ್ ಆದ್ರೂ ಹೇಳ್ತಾ ಇದ್ದೀನಿ, ನಾನು ಕ್ಲೀನ್ ಆಗ್ಬೇಕು. ನೋಡಪ್ಪ, ನೀವು ಪಿ ಡಿ ಒ ಸಾಹೇಬ್ರು, ನೀವು ಯಾವುದೇ ಕಾರಣಕ್ಕೂ ನಾನು ಅದನ್ನು ಸಹಿ ಒಪ್ಪಲ್ಲ, ನನಗೆ ಕ್ಲೀನಾಗಿ ಬೇಕು ಹೇಳಿ.
ಅಲ್ಲಿ ಅಲ್ಲಿ ಮಾಡೋಕ್ಕಾಗ್ತಿಲ್ಲ.
ನೀವು ಹಬ್ಬ ಹರಿದಿನ ಮಾಡಕ್ಕೆ ಹೆಂಗೆ ನೀವೆಲ್ಲ ಸೇರಿ ನೀವು ಮಾತಾಡ್ತಿರೋ, ಈ ಗ್ರಾಮ ಸ್ವಚ್ಛವಾಗಿಡೋದಕ್ಕೋಸ್ಕರ ನೀವೊಂದು ತೀರ್ಮಾನ ತಗೋಬೇಕು.
ಮಾತಾಡ್ತೀವಿ. ಹೌದು, ಮಾಡ್ಕೊಂಬಿಡಿ.
ಕುಮಾರು.
ಈಗ ಸದಸ್ಯರುಗಳು ಅವರೇ, ಇಲ್ಲ ಅಂತ ನಾನು ಹೇಳಲ್ಲ. ಪಾಪ ಈಗ ಅವರು ನಿಮ್ಮನ್ ಬಿಟ್ಟು ಹೋಗಕ್ಕಾಗಲ್ಲ.
ಎಲ್ಲ ಕೂತ್ ಮಾತಾಡ್ಬಿಡಿ, ಅವರು ನಾವೆಲ್ಲ ಕೂತ್ ಮಾತಾಡೋಣ.
ಸೊ ನೀವು ಅವ್ರನ್ನೂ ವಿಶ್ವಾಸಕ್ಕೆ ತಗೊಂಡು ನೀವೊಂದು ಸಭೆ ಮಾಡಿ ಒಂದ್ ಜಾಗ ಎಷ್ಟು ದಿನದಲ್ಲಿ ಕೊಡ್ತೀರಿ ಹೇಳಿ, ನೀವು ಜಾಗ ಗುರುತಿಸ್ಕೊಡ್ಬೇಕು.
ಪಂಚಾಯತಿ ಆಫೀಸ್.
ತುಂಬಾ ಸಮಸ್ಯೆ ಇದೆ. ಆ ಗಲ್ಲಿ ಗೋರಲ್ಲ, ಆ ಗಲ್ಲಿಯಲ್ಲಿ ಎಲ್ಲ ಹಂಗೆ ಇರುತ್ತೆ. ಆ ಎಲ್ಲಿ ನೋಡಿದ್ರು ಕಸ ಹಾಕ್ತಾರೆ. ಸ್ವಲ್ಪ ಅವೇರ್ನೆಸ್ ತಗೊಬನ್ನಿ, ಮನ್ ಮನೆಗೆ ಹೋಗಿ ಒಂದು ಪಾಂಪ್ಲೆಟ್ ಕೊಡಿ. ನೆಕ್ಸ್ಟ್ ಒಂದು ಗಾಡಿ ಅದೇನ್ ಬೇಕು ಅದಕ್ಕೆ ಏನ್ ಬೇಕು ವ್ಯವಸ್ಥೆ ಮಾಡಿ. ನೀವು ಇಲ್ಲಿ ಎಲ್ಲ ವೆಹಿಕಲ್ ಕೂಡ ಕೇಳಿ, ಎಲ್ಲ ತಾಯಂದ್ರಿಗೆ ನೀವು ಹೋಗಿ ಮನೆ ಮನೆಗೆ ರಿಕ್ವೆಸ್ಟ್ ಮಾಡಿದ್ರೆ ಮಾಡ್ತಾರೆ.
ಗಾಡಿ ಇದೆ ಸರ್, ವೆಹಿಕಲ್ ಇದೆ. ಪಂಚಾಯತಿಯಿಂದ ಡಸ್ಟ್ಬಿನ್ಗಳು ಕೊಟ್ಟಿದ್ದೀವಿ, ವೆಹಿಕಲ್.
ನೀವು ನನಗೆ ಗೊತ್ತಿಲ್ಲ ಇದಾಗ್ಬೇಕು, ಸುಮ್ಮನೆ ನನಗೆ ಕಾರಣ ಬೇಡ, ನನ್ನ ಕಾರ್ಯರೂಪಕ್ಕೆ ಬರ್ಬೇಕು. ಸದಸ್ಯರು ತಾಯಂದ್ರ ಇದ್ದೀರ, ತಾವುಗಳು ಸಹ ಸ್ವಲ್ಪ ಮನವರಿಕೆ ಮಾಡಿಸಿ, ದಯಮಾಡಿ ಅದ್ ಮಾಡಿ. ಈ ಕೆಲಸ ಇದು ಆದಷ್ಟು ಸ್ವಚ್ಛತೆಯನ್ನು ನಾವು ಆದ್ಯತೆ ಕೊಡೋಣ ಈ ತಕ್ಷಣಕ್ಕೆ. ಮಿಕ್ಕಿದ ಕೆಲಸಗಳೆಲ್ಲ ನಾವು ಮಾಡ್ಬೇಕು, ಮಾಡೋಣ. ಈಗ ಸ್ಕೂಲ್ ಇರ್ಬೋದು, ಮತ್ತೆ ಕ್ರೀಡಾಂಗಣ ಇರ್ಬೋದು, ರಸ್ತೆಗಳಿರ್ಬೋದು, ಗಲ್ಲಿ ಇರ್ಬೋದು, ಅವೆಲ್ಲ ಇನ್ನೂ ಏನೇನ್ ಬಾಕಿ ಇದಾವೆ ಎಲ್ಲ ಆಗ್ಲಿಕ್ಕೆ ಅವಕಾಶ ಇದೆ. ಎಲ್ಲ ಕ್ರಿಯೋಜನೆ ಮಾಡೋದಕ್ಕೆ ಇದೀಗಾಗಲೇ ತಗೊಳ್ಳಿ. ಇದು ಕಟ್ಟಡಕ್ಕೆ ಒಂದು ಕ್ರಿಯಾಯೋಜನೆ ರೆಡಿ ಮಾಡ್ಕೊಡಿ, ಅದೆಷ್ಟು ಏನಾಗುತ್ತೆ ಅಂದಾಜು ವೆಚ್ಚ.